ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಮ್ಮ ಜೊತೆ ಬರ್ತಾ ಇದ್ದೀವಿ. ಈ ಜಾಗ ಎಲ್ಲಿ ಏನು ಅನ್ನೋದೆಲ್ಲ ಈಗ ಹೇಳ್ತೀನಿ, ಬನ್ನಿ ಮುಂದೆ ಹೋಗೋಣ. ಆವನಿ ಶ್ರೀ ಸೀತಾಮಾತೆ ಬೆಟ್ಟ ಇದು. ಇಲ್ಲಿ ಇನ್ನೊಂದು ಏನ್ ಹಿಸ್ಟ್ರಿ ಅಂದ್ರೆ, ಇಲ್ಲಿ ಸ್ಥಳೀಯರು ಹೇಳಿದ ಪ್ರಕಾರ ಇದು ಶ್ರೀರಾಮನ ಮಕ್ಕಳು ಲವಕುಶ ಹುಟ್ಟಿದಂತ ಜಾಗ. ಆ ಬೆಟ್ಟಕ್ಕೆ ಈಗ ನಾವು ಹೋಗ್ತಾ ಇದೀವಿ. ನೋಡಿ ಹೀಗಿದೆ ನೋಡ್ರಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಆ ಬಂಡೆ, ಆ ಬಂಡೆ ಬಂದು ಹನುಮಂತ ಜೋಡಿಸಿರೋದಂತೆ. ಹಾಗಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ.
ಆಯ್ತು.
ಆಗ್ಲೇಬೇಕು, ಆಗ್ಲೇ ಅಂತ ತಾನೇ ತಂದಿರೋದು.
ನೀವು ಎಲೆಕ್ಟ್ರಾನಿಕ್
ನೋಡ್ರಿ, ಸ್ವಲ್ಪ ಟಫ್ ಇದೆ, ಪರವಾಗಿಲ್ಲ. ಈಗ ಸಮಯ ಬಂದು 7:15. ಬೆಟ್ಟ ಹತ್ತಾ ಇದೀವಿ ಈಗ. ನೋಡ್ರಿ, ಇಲ್ಲಿಂದ ಒಂದು ವ್ಯೂ ಎಷ್ಟು ಚೆನ್ನಾಗಿದೆ. ಜೋಡಿಸಿರೋದು ಕಲ್ಲುಗಳು. ಯಾರು ಅಕ್ಕೋರಿಲ್ಲಲ್ಲ ಗುರು. ಹಾ, ಎಷ್ಟು ಬೇಗ ಹೋಗ್ಬಿಟ್ಟ ಅವನು. ಇಲ್ಲಿ ಸ್ಥಳೀಯರು ಹೇಳಿದ ಪ್ರಕಾರ ಈ ಬಂಡೆ ಹನುಮಂತ ಜೋಡಿಸಿರೋದಂತೆ. ಏನಕ್ಕೆ ಅಂದ್ರೆ ರಾಮನ ಮಕ್ಕಳಾದಂತ ಲವ ಮತ್ತು ಕುಶ ಅವರ ಜೊತೆ ರಾಮ ಯುದ್ಧ ಮಾಡುವಾಗ, ಅಂದ್ರೆ ಯುದ್ಧಕ್ಕೆ ಹೋಗ್ಬೇಕಾದಾಗ ಸೀತೆ ನೋಡಿದ್ರೆ ರಾಮಂಗೆ ಯುದ್ಧ ಮಾಡಲ್ಲ ಮಕ್ಕಳು ಅಂತ ಗೊತ್ತಾಗೋಗುತ್ತೆ ಅಂತ ಹೇಳಿ ಸುಸ್ತಾಗೋಗಿದೆ. ತನ್ನ ಮಕ್ಕಳು ತಂದೆ ಜೊತೆ ಯುದ್ಧ ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅಂತ ಅದನ್ನ ನೋಡೋದಕ್ಕೋಸ್ಕರ ಈ ಕಲ್ಲು ಬಂಡೆನ ಹನುಮಂತ ತಂದು ಅಲ್ಲಿಕ್ತಾನೆ. ಆಗ ನಡೆಯೋದೆ ಲವ ಕುಶ ಮತ್ತು ಶ್ರೀರಾಮನ ಯುದ್ಧ. ನೋಡ್ರಿ ಹೆಂಗಿದೆ. ಮತ್ತೆ ಈ ಜಾಗ ಮತ್ತೆ ಲವ ಕುಶ ಮತ್ತೆ ಸೀತೆ ಇದ್ದಂತಹ ಸ್ಥಳ. ಹಾಗೆ ಲವ ಕುಶ ಹುಟ್ಟಿದ ಜಾಗನೂ ಇದೆ ಅಂತೆ.
ಈ ಬಂಡೆ ಹನುಮಂತ ತಂದು ಜೋಡಿಸಿರುವಂತ ಕಲ್ಲಿದು. ಹನುಮಂತ ತಂದು ಜೋಡಿಸಿದಾನೆ. ಅದು ಏನಕ್ಕೆ ಅಂದ್ರೆ ರಾಮ ಮತ್ತೆ ಸೀತೆ ಮಕ್ಕಳಾದಂತಹ ಲವಕುಶ ಅವ್ರದ್ದು ಮತ್ತೆ ಅವರ ತಂದೆ ರಾಮ, ಮೂರು ಜನಕ್ಕೆ ಯುದ್ಧ ಆಗುತ್ತೆ. ಅದು ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಅದು ಈ ಜಾಗದಲ್ಲೇ ನಡೆದಿರೋದು ಅಂತ ಹೇಳ್ತಾರೆ. ಯುದ್ಧ ನಡೆದಿರುವಂತ ಜಾಗ ಇದು ಅಂತ ಹೇಳ್ತಾರೆ. ಆ ಯುದ್ಧನ ನೋಡೋದಕ್ಕೋಸ್ಕರ ಸೀತೆಗೋಸ್ಕರ ಈ ಕಲ್ಲು ಬಂಡೆನ ಆಂಜನೇಯ ತಂದು ನಿಲ್ಲಿಸ್ತಾನೆ ಇಲ್ಲಿ. ಆ ತಂದೆ ಮಕ್ಕಳದು ಯುದ್ಧ ನೋಡೋಕ್ಕೋಸ್ಕರ ಆಂಜನೇಯ ಸೀತೆಗೋಸ್ಕರ ತಂದು ಬಂಡೆ ಜೋಡಿಸಿದಂತಹ ಜಾಗ ಇದೇ ಆ ಬಂಡೆ. ಇಲ್ಲಿ ಹಾಕಿದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಓಹೋ, ಏನ್ರಿ ಇದು, ಯಾರು ಇಲ್ಲ. ಈ ಕಡೆ ಏನೋ ಗುಹೆ ಇದೆ ಇದು. ಇಲ್ಲಿ ನೋಡ್ರಿ, ಯಾರು ಗೊತ್ತಾಗ್ಲಿಲ್ಲ. ನಮಸ್ಕಾರ ಮಾಡ್ಕೊಂಡು ಹೊರಡೋಣ. ಆ ಗುಹೆಯಲ್ಲಿ ಹೋಗೋದೆಲ್ಲ ಬೇಡ. ಪಾಂಡವರ ದೇವಾಲಯ. ಇಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೀತಾ ನಿಲಯ ದಾರಿ ಅಂತ ಹೇಳಿ ಹಾಕಿದ್ದಾರೆ. ಹಿಂಗೆ ಹೋಗ್ಬೋದು, ಜಾಗ ಇದೆ ಈ ಕಡೆ ಎಲ್ಲ. ಈ ಕಡೆ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಇಲ್ಲಿ ಹಾಕಿದ್ದಾರೆ ಹನುಮಂತನ ಗುಡಿಗೆ ದಾರಿ ಅಂತ ಹಾಕಿದ್ದಾರೆ. ಹಾಗೆ ಬಂತ ಸೀತಾ ನಿಲಯಕ್ಕೆ ದಾರಿ ಅಂತ ಈ ಕಡೆ ಹಾಕಿದ್ದಾರೆ. ಬಟ್ ಸೀತೆದು ನೆಕ್ಸ್ಟ್ ಆಮೇಲೆ ನೋಡೋಣ. ಇದು ಜಾಂಬುವಂತನ ಗುಡಿಗೆ ದಾರಿ ಅಂತ ಹಾಕಿದ್ದಾರೆ. ಇದು ಚಿಕ್ಕದಾಗಿ ಒಂದು ಕೊಳ ಇದೆ ಇಲ್ಲಿ, ಕಲ್ಯಾಣಿ ತರ ಬೆಟ್ಟದ ಮೇಲೆ. ಚೆನ್ನಾಗಿದೆ ಇದು ನೋಡೋದಕ್ಕೆ. ಮತ್ತೆ ಇಲ್ಲಿ ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಜಾಗ ಮಾತ್ರ ಚೆನ್ನಾಗಿದೆ. ಈ ಜಾಗ ಎಲ್ಲಿ ಬರ್ತಿದೆ ಅಂದ್ರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು, ಇಲ್ಲೇ ಬರೋದು ನೋಡ್ರಿ. ನಾವು ಹೋಗ್ಬೇಕಾದಂತ ಜಾಗ ಅಲ್ಲಿದೆ ದೇವಸ್ಥಾನ. ಕರೆಕ್ಟಾಗಿ ಏನಿಲ್ಲ ಅಂದ್ರೆ ಇನ್ನೊಂದು ಹಾಫ್ ಅನ್ ಅವರ್ ಟ್ರೆಕ್ ಮಾಡ್ಬೇಕು ಅಲ್ಲಿಗೆ. ಜೈ ಜೈ ಶ್ರೀರಾಮ್.
ಏನಿಲ್ಲ, ಎಲ್ಲೂ ಬಂದು ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಕಲ್ಲು ಬಂಡೆಗಳೇ ಜಾಸ್ತಿ ಕಾಣಿಸ್ತವೆ ಇಲ್ಲಿ. ಆ ಯುಗದಲ್ಲಿ ಇಷ್ಟು ದೊಡ್ಡ ಯುದ್ಧ ನಡೆದಿದೆ ಅಂದ್ರೆ ನಂಬಕ್ಕೆ ಆಗಲ್ಲ ಗುರು. ಯಾಕೆಂದ್ರೆ ಅಂತ ಕುರುಹುಗಳು ಇರೋದು ಕಡಿಮೆ. ನೋಡ್ರಿ, ಒಂದು ಧನುಷ್ಕೋಟಿ ಇದೆ, ಇದೇ ಆ ಧನುಷ್ಕೋಟಿ.
ಸುಮ್ಮನೆ ಓದ್ತೀವಿ ರಾಮೇಶ್ವರಕ್ಕೆ.
ಹಾ, ಇಲ್ಲೇ ಐತೆ ಧನುಷ್ಕೋಟಿ.
ಲಕ್ಷ್ಮಣ ತೀರ್ಥ.
ಧನುಷ್ಕೋಟಿ ಮತ್ತೆ ಲಕ್ಷ್ಮಣ ತೀರ್ಥ ಮತ್ತೆ ಪಾತಾಳ ಗಂಗೆ ಗಂಗೆ ಅಂತಾನು ಕರೀತಾರೆ ಇದನ್ನ. ಜೈ ಶ್ರೀರಾಮ್. ಎಲ್ಲಿ ನೋಡಿದ್ರು ಲವ ಕುಶ ಮತ್ತೆ ಅವರ ಗುರುಗಳ ಫೋಟೋ ಎಲ್ಲಾ ಕಡೆನೂ ಚಿತ್ರಗಳು ಬರ್ದಿದ್ದಾರೆ. ನೋಡ್ರಿ, ಈ ಕಡೆಯಿಂದ ಬಂದ್ರೆ ಇಲ್ಲಿ ಒಳ್ಳೆ ಸನ್ರೈಸ್ ಕಾಣಿಸ್ತಿದೆ. ಹಿಂಗೇ ಲೆಫ್ಟ್ ಸ್ವಲ್ಪ ಹಂಗ್ ತಿರ್ಕೊಂಡ್ರೆ ಅವ್ರು ನೋಡಿ, ಇಂಥ ವ್ಯೂ ಸಿಗುತ್ತೆ ಇಲ್ಲಿ. ಏನೈತ್ರಿ ಇಲ್ಲಿ, ಎಲ್ಲಿ ನೋಡ್ರು ಕಲ್ಬಂಡೆಗಳೇ ಕಾಣಿಸ್ತವೆ ಇಲ್ಲಿ. ಸರಿಯಾಗೈತೆ ಜಾಗ ಮಾತ್ರ, ಜಾಗ ಸಖತ್ ಮಸ್ತಾಗೈತೆ. ತಿರುಪ್ತಿಗೆ ಹೋಗ್ಬೇಕಾದಾಗ ಜಸ್ಟ್ ಮೈನ್ ರೋಡ್ ಇಂದ ಒಂದು 3-4 ಇಲ್ಲ ಒಂದ್ 5 ಕಿಲೋಮೀಟರ್ ಆಗ್ಬೋದು ಇಲ್ಲಿಗೆ ಬರೋದು. ಬಂದ್ರೆ ಇಂಥ ಅದ್ಭುತವಾದ ಒಂದು ಜಾಗ ನೋಡಕ್ ಸಿಗುತ್ತೆ. ಎಲ್ಲಾರು ಬನ್ರಿ, ವಿಸಿಟ್ ಮಾಡ್ಬೇಕಿಂತ ಜಾಗಗಳನ್ನ. ಒಂದು ಗಂಟೆ ಸೈಡ್ಸ್ ಎಲ್ಲ ನೋಡ್ಕೊಂಡು ಒಂದು ಲೈಟ್ ಆಗಿ ಟ್ರೆಕ್ ಮಾಡ್ಕೊಂಡು ಮೇಲೆ ಟಾಪಿಗೆ ಬಂದ್ವಿ. ಈಗ ಬನ್ನಿ, ಮುಂದೆ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ, ಒಳಗಡೆ ಯಾರಿದ್ದಾರೆ ಅನ್ನೋದೆಲ್ಲ ಇಲ್ಲಿ ತೋರಿಸ್ತೀನಿ ಈಗ. ಓ, ಬಾಗ್ಲಾಕ್ಬಿಟ್ಟೈತಲ್ಲ ಗುರು. ಶಟ್ ಶಟ್ ಶಟ್, ಬಾಗ್ಲಾಕ್ಬಿಡವ್ರೆ. ಶ್ರೀ ಸೀತಾ ಪಾರ್ವತಿ ಸನ್ನಿಧಿ ಅಂದ್ರೆ ಇದು ಸೀತಾಮಾತೆಯ ಮೂರ್ತಿ. ದೇವಸ್ಥಾನದ ಮೇಲೆ ಈ ತರ ಒಂದು ವ್ಯೂ ನೋಡಕ್ ಸಿಗುತ್ತೆ ಇಲ್ಲಿ. ಹಾಗೆಲ್ಲ ಅಲ್ಲಿ ತೋರಿಸಿದ್ದೆ ವ್ಯೂನ, ಈಗ ನೋಡ್ರಿ ಇಲ್ಲಿ ಹೆಂಗಿದೆ ವ್ಯೂ. ಬರ್ಬೇಕೆಲ್ಲ ಒಂದ್ಸತಿ ಇಂಥ ಜಾಗಗಳು ವಿಸಿಟ್ ಮಾಡ್ಬೇಕು, ಜನಗಳು ಬರ್ಬೇಕಿಂತ ಜಾಗಕ್ಕೆ.
ಮಕ್ಳು ಯುದ್ಧ ಮಾಡೋದನ್ನ ತಾಯಿ ನೋಡಲ್ಲ ಅಂತ ಹೇಳ್ತಾರೆ. ಸೊ ಆಗ ಹನುಮಂತ ಆ ಬೆಟ್ಟದ ಕಲ್ ಮೇಲೆ ಒಂದಕ್ಕೊಂದು ಪ್ರತಿಷ್ಠಾಪನೆ ಮಾಡ್ಬಿಟ್ಟು ನೀವ್ ಇಲ್ಲಿಂದ ಏನು ತಂದೆ ಮಕ್ಳು ಯುದ್ಧ ನೋಡಿ ಅಂತ ಹೇಳ್ತಾರೆ.
ಬಟ್ ಬರ್ತಿರಲ್ಲ, ಆಂಜನೇಯ ಹೇಳ್ದಾಗೆ ಸೀತೆ ಗೊತ್ತಾಗುತ್ತೆ.
ಈ ತರ ಯುದ್ಧ ನಿಮ್ಮ ಮಕ್ಕಳು ಅಶ್ವಮೇಧ ಯಾಗದಲ್ಲಿ ಕುದುರೆನ ಕಟ್ಟಾಕಿದಾರಲ್ಲ, ಅದು ಬಿಟ್ಟಿರೋದು ರಾಮ ಅಂತ ಹೇಳೋದು ಹನುಮಂತ.
ಅದೇ
ಅಶ್ವಮೇಧ ಯಾಗ ಅಂದ್ರೆ ಯಾರ ಆ ಕುದುರೆನ ಕಟ್ಟಾಕ್ತಾರಲ್ಲ, ಅವರು ಐದರ್ ಸೋಲ್ನ ಒಪ್ಪಿರ್ಬೇಕು ಅಥವಾ ಯುದ್ಧಕ್ಕೆ ಬರ್ಬೇಕು. ಸೊ ಅವಾಗ ಇವರು ಯುದ್ಧಕ್ಕೆ ಬರ್ತೀನಿ ಅಂತ ಹೇಳಿ ಮಾಡಿರ್ತಾರೆ.
ಇಲ್ಲಿ ಏನೋ ಬರ್ದವ್ರು, ಇಲ್ಲಿ ಇದು ಕಾಣಿಸಲ್ಲ ನೋಡ್ರಿ. ಈ ಕಡೆಯಿಂದ ಬಂದ್ರೆ ಆಗ್ಲೇ ಇಲ್ಲಿ ಹೇಳ್ದೆ ಧನುಷ್ಕೋಟಿ ಅಂತ ಹೇಳಿ, ಮತ್ತೆ ಲಕ್ಷ್ಮಣ ತೀರ್ಥ, ಪಾತಾಳ ಗಂಗಾ. ನೋಡ್ರಿ ಇಲ್ಲೆಲ್ಲ ಎಷ್ಟಿದಾವೆ ನೋಡ್ರಿ ಪಾದಗಳು, ಚಿಕ್ಕ ಚಿಕ್ಕವು ದೊಡ್ಡದು ಎಲ್ಲಾನು ನೋಡ್ರಿ ಎಷ್ಟಿದಾವೆ ಪದಗಳು. ಮತ್ತೆ ಇನ್ನೊಂದು ನಾವೇನ್ ಗಮನಿಸಿದೀವಿ ಅಂದ್ರೆ ಇಲ್ಲಿ ಕಾಣಿಸಲ್ಲ, ಈ ಕಡೆ ಇಲ್ಲಿ ಐತೆ, ಏನೋ ಐತೆ ಇಲ್ಲಿ ಬರ್ದಿದಾರೆಲ್ಲ ನೋಡ್ರಿ ಇಲ್ಲೆಲ್ಲ. ಇದು ತಮಿಳ್ ಅನ್ಕೊಂತೀನಿ, ತಮಿಳ ಯಾವ ಯಾವ ಅಕ್ಷರಗಳು ಗೊತ್ತಾಗಲ್ಲ ಇಲ್ಲಿ. ಬಿದೋತೀವಿ ಅಂತ ಅದೊಂದು ಭಯ ನೋಡ್ರಿ. ಇಲ್ಲೆಲ್ಲ ಏನೋ ಬರ್ದಿದ್ದಾರೆ, ಏನು ಏನು ಅಂತ ನಮ್ಗೇನು ಅರ್ಥ ಆಗಲ್ಲ. ಗ್ರೌಂಡ್ ಸುತ್ತಾಕೊಂಡ್ ಬರ್ಬೋದು. ಇಲ್ಲೆಲ್ಲ ಹುಡುಗರು ಫೋಟೋ ಶೂಟ್ ಮಾಡಿಸ್ಕೊಂತ ಇದಾರೆ ನೋಡ್ರಿ. ಇಲ್ಲಿ ಬಂದು ಏನು ಏನ್ ದೇವ್ರು ಅಂತ ಗೊತ್ತಾಗ್ತಿಲ್ಲ, ಒಟ್ನಾಗ ಏನೋ ಕೆತ್ತನೆ ಮಾಡೋರು ಇಲ್ಲ. ನಾನು ಏನಿದೆ ಏನ್ ಕೆತ್ತನೆ ಮಾಡೋರು ಅಂತ ಗೊತ್ತಾಗ್ತಿಲ್ಲ, ಬಟ್ ಯಾವ್ದೋ ಒಂದು ದೇವ್ರನ್ನ ಕೆತ್ತನೆ ಮಾಡಿದಾರೆ ಇಲ್ಲಿ. ದೊಡ್ಡ ಇತಿಹಾಸ ಇರುವಂತ ಜಾಗ ಇದು. ಸೊ ಹಾಗಾಗಿ ಎಲ್ಲೆಲ್ಲೂ ಒಂದೊಂದ್ ಕಲ್ಲುಗಳು ಆಗಿನ ಕಾಲದಲ್ಲಿ ನಡೆದಿರುವಂತ ಜಾಗಗಳನ್ನ ಕತೆಗಳು ಹೇಳ್ತಾವೆ ಈಗ. ನೋಡ್ರಿ, ಆಗ್ಲೇ ಹಿಂಗ್ ಬಂದ್ವಿ, ಈಗ ನಾನು ಗಮನಿಸ್ದೆ ನೋಡ್ರಿ, ಈ ಬಂಡೆ ನಾವೇನ್ ನೋಡ್ತಾ ಇದೀವಿ, ಇದು ವಾಲಿದೆ. ಈ ವಾಲಿರೋ ಬಂಡೆ ಬಂದು ಈ ಬಂಡೆ ಮೇಲೆ ಎಷ್ಟು ನಿಂತಿದೆ ಇದು. ಎಷ್ಟು ವರ್ಷಗಳಿಂದ ಇದೇ ತರ ಇದೆಯೋ ಏನ್ ಕತೆನೋ.